ಸಾಧನೆಯ ದಾರಿಯಲ್ಲಿ ನಡೆಯುತ್ತಿರುವ ಎಲ್ಲರಿಗೂ ಈ ಪ್ರಶ್ನೆ ಮೂಡಬಹುದು, ಅದು ನಾನು ಇಷ್ಟು ಪ್ರಯತ್ನಿಸುತ್ತಿದ್ದರೂ ನಾನು ಏಕೆ ಸೋಲುತ್ತಿದ್ದೇನೆ ಎಂದು. ಆದರೆ ಇದು ಕೇವಲ ಪ್ರಶ್ನೆ ಅಲ್ಲ, ಇದು ನಿನ್ನ ಮನಸ್ಸಿನಲ್ಲಿ ಹುಟ್ಟುವ ಮೊದಲ ಗೆಲುವಿನ ಮೆಟ್ಟಿಲಾಗಿದೆ. ಹೌದು, ಅದು ಏನೆಂದರೆ ಸೋಲು ಬಹುಮಂದಿಗೆ ಕೊನೆ ಇದ್ದಂತೆ ಕಾಣಬಹುದು. ಸತ್ಯವೇನೆಂದರೆ ಯಾರು ತನ್ನ ಕನಸಿಗೆ ನಿಜವಾದ ಪ್ರೀತಿಯನ್ನ ತೋರಿಸುತ್ತಾರೋ ಅವರಿಗೆ ಸೋಲು ಕೇವಲ ಒಂದು ನಿದರ್ಶನ, ಒಂದು ಸೂಚನೆಯಾಗಿದೆ. ಈ ಜೀವನದಲ್ಲಿ ನಾವು ಎಷ್ಟೊಂದು ಕೆಲಸ ಮಾಡುತ್ತೇವೆ, ಶ್ರಮ ಪಡುತ್ತೇವೆ, ಆದರೆ ನಾವೇಕೆ ಇಷ್ಟು ಕಷ್ಟಪಟ್ಟು ಕೆಲಸ ಮಾಡುತ್ತೇವೆ, ನಾವೇಕೆ ಇಷ್ಟು ಹಂಬಲಿಸುತ್ತಿದ್ದೇವೆ ಎಂಬುದು ನಮಗೆ ಸರಿಯಾಗಿ ತಿಳಿದಿಲ್ಲ. ನಾವು ಯಾವ ದಿಕ್ಕಿನಲ್ಲಿ ಹೋಗುತ್ತಿದ್ದೇವೆ ಎಂಬ ಸ್ಪಷ್ಟತೆ ಇಲ್ಲದಿದ್ದರೆ ನಾವು ತಿರುಗುತ್ತಾ ನಿಶ್ಚಿತತೆ ಇಲ್ಲದ ದಾರಿಗಳಲ್ಲಿ ನಡೆದು ದಾರಿ ತಪ್ಪುತ್ತಾ ಹೋಗುತ್ತೇವೆ. ಇದನ್ನ ಕೇಳಿರಿ, ಒಬ್ಬ ರೈತ ಭೂಮಿಗೆ ಬೀಜ ಬಿತ್ತಿದ ಮೇಲೆ ಬೆಳೆ ಬೆಳೆಯಲಿ ಅಂತ ಕಾದು ನೋಡುತ್ತಾನೆ, ಅದಕ್ಕೆ ಗೊಬ್ಬರ ಹಾಕ್ತಾನೆ, ನೀರಿನ ವ್ಯವಸ್ಥೆ ಮಾಡುತ್ತಾನೆ. ಇದೇ ರೀತಿ ನಾವು ನಮ್ಮ ಕನಸುಗಳಿಗಾಗಿ ಪ್ರತಿದಿನ ಶ್ರಮ, ಸಮಯ ಮತ್ತು ತ್ಯಾಗದ ನೀರೆರೆಯಬೇಕು. ಬದಲಾಗಿ ನಾವು ಇದ್ಯಾವುದಕ್ಕೂ ತಯಾರಾಗದೆ ಶೀಘ್ರದಲ್ಲಿ ಫಲ ಬಯಸುತ್ತೇವೆ. ನಮ್ಮ ಈ ಮನೋಭಾವವೇ ಸೋಲಿಗೆ ದಾರಿಯಾಗುತ್ತದೆ, ಕನಸುಗಳನ್ನು ಅರ್ಧದಲ್ಲಿಯೇ ಕೈ ಬಿಡುವಂತೆ ಮಾಡುತ್ತದೆ. ಹಾಗೆ ಸೋಲನ್ನ ಒಪ್ಪಿ ನಡೆಯುವ ತಾಳ್ಮೆ ಮತ್ತು ಶಕ್ತಿ ನಮಗಿಲ್ಲದೆ ಇರುವುದು ಜೀವನದಲ್ಲಿ ಸೋಲಿಗೆ ಇನ್ನೊಂದು ಕಾರಣವಾಗಿದೆ. ಈ ಸಮಾಜ ಹೇಗಿದೆ ಅಂದರೆ ಗೆದ್ದವರನ್ನ ಮಾತ್ರ ನೆನಪಿಸುತ್ತದೆ, ಅವರ ಹಿಂದಿನ ಕಷ್ಟ ಅಥವಾ ಹತ್ತು ಹಲವಾರು ಸೋಲುಗಳನ್ನ ಯಾರು ಕೇಳುವುದಿಲ್ಲ. ಗೆದ್ದರೆ ಮಾತ್ರ ನಮ್ಮನ್ನ ಈ ಸಮಾಜ ಗೌರವಿಸುತ್ತದೆ. ಗೆಳೆಯ, ಸೋಲಿಗೆ ಬೆನ್ನು ತೋರಿಸುವುದು ಸಾಧನೆಯ ದಾರಿಯಲ್ಲ, ಅದನ್ನು ಎದುರಿಸಿ ಅಲ್ಲೇ ನಿಲ್ಲದೆ ಮುಂದೆ ಸಾಗುವುದು ಮಾತ್ರವೇ ಸತ್ಯವಾದ ಶಕ್ತಿಯಾಗಿದೆ. ಒಬ್ಬ ಹುಡುಗ UPSC ಪರೀಕ್ಷೆಯನ್ನ 5 ಬಾರಿ ಬರೆಯುತ್ತಾನೆ, ಆದರೆ 6ನೇ ಬಾರಿಗೆ ಆತನ ಹೆಸರು IAS ಅಧಿಕಾರಿ ಎಂಬ ಗೌರವದಿಂದ ಕರೆಯಲ್ಪಡುತ್ತದೆ. ಇಲ್ಲಿ 5 ಬಾರಿ ಸೋತಾಗ ಸೋಲೆ ಜೀವನದ ಕೊನೆಯಂತ ಹುಡುಗ ನಿರ್ಧರಿಸಿದನ? ಇಲ್ಲ, ಸೋಲನ್ನ ಸಹಿಸುವ ಶಕ್ತಿ ಹೊಂದಿರುವವನೇ ಮುಂದಿನ ಸಮಾಜದ ನಾಯಕನಾಗಿ ಬೆಳೆದು ನಿಲ್ಲಲು ಸಾಧ್ಯ. ಏನು ತಪ್ಪು ಮಾಡ್ತೀವಿ, ಎಷ್ಟು ತಪ್ಪು ಮಾಡಿದ್ವಿ ಎನ್ನುವುದು ಇಲ್ಲಿ ಮುಖ್ಯವಲ್ಲ. ಏನೇ ತಪ್ಪು ಮಾಡಿದ್ರೂ ಆ ತಪ್ಪಿನಿಂದ ಗೆಲುವಿನ ಪಾಠ ಕಲಿಯದಿದ್ದರೆ ಅದು ನಿಜವಾದ ಸೋಲು ಎಂದು ಪರಿಗಣಿಸುತ್ತದೆ. ಪ್ರತಿ ಸೋಲು ಸಹ ಇಲ್ಲಿ ಒಂದು ಪಾಠವಾಗಿದೆ. ಆ ಪಾಠವನ್ನ ಕಲಿತವರೇ ಮುಂದಿನ ಗೆಲುವಿಗೆ ಯೋಗ್ಯರಾಗುತ್ತಾರೆ. ಹಾಗೆ ನಮ್ಮನ್ನ ಇನ್ನೊಬ್ಬರೊಂದಿಗೆ ಹೋಲಿಕೆ ಮಾಡುವುದು ಜೀವನದಲ್ಲಿ ಸೋಲಿಗೆ ಇನ್ನೊಂದು ಪ್ರಮುಖ ಕಾರಣವಾಗಿದೆ. ಅದು ಅವನಿಗೆ ಅಷ್ಟು ಸುಲಭವಾಗಿ ಕೆಲಸ ಸಿಕ್ಕಿದೆ, ನನಗೆ ಮಾತ್ರ ಯಾಕೆ ಇಷ್ಟು ಕಷ್ಟ, ನನ್ನ ಅದೃಷ್ಟವೇ ಸರಿಯಿಲ್ಲ. ನಮ್ಮಲ್ಲಿ ಮೂಡುವ ಇಂತಹ ಪ್ರಶ್ನೆಗಳು ಸೋಲಿಗೆ ಆಹಾರಗಳಾಗಿವೆ. ಆದರೆ ಗೆಳೆಯ, ಇದನ್ನ ನೆನಪಿಡು, ಇದು ನಿನ್ನ ಜೀವನ, ನೀನೇ ಹೋರಾಡುತ್ತಿರುವೆ, ನೀನೇ ಓಡುತ್ತಿರುವೆ. ನಿನ್ನ ಹೋರಾಟ, ನಿನ್ನ ಪ್ರಯತ್ನ, ನಿನ್ನ ವೇದನೆ ಇದ್ಯಾವುದು ಮತ್ತೊಬ್ಬನ ಹೋಲಿಕೆಗೆ ಬಾರದಷ್ಟು ವಿಭಿನ್ನವಾಗಿದೆ. ನೀನು ನಿನ್ನೆಯಿಂದ ಇವತ್ತಿನವರೆಗೆ ಉತ್ತಮನಾಗಿ ಕಷ್ಟಪಡುತ್ತಿದ್ಯಾ ಅಂದರೆ ಅಷ್ಟೇ ಸಾಕು, ನಿನ್ನ ಜಯ ಶುರುವಾಗಿದೆ ಅಂತಾನೆ ತಿಳಿದು ಬಿಡು. ನಾವೆಲ್ಲರೂ ಗೆಲ್ಲುವುದನ್ನು ಮಾತ್ರ ಅಭ್ಯಾಸ ಮಾಡುತ್ತೇವೆ, ಆದರೆ ಸೋತಾಗ ಯಾವ ರೀತಿ ನಿರ್ಧಾರ ತೆಗೆದುಕೊಳ್ಳಬೇಕು ಎಂಬುದನ್ನು ಕಲಿಯುವುದೇ ಇಲ್ಲ.
ಸೋಲಿನಿಂದ ಕಲಿಯುವ ಪಾಠಗಳೇ ಜೀವನದ ನಿಜವಾದ ಗುರುಗಳು. ಒಂದು ಬಾರಿ ಸೋತು ಹಿಂತಿರುಗಿ ನಡೆದರೆ ಮಾತ್ರ ಅದು ಸೋಲು. ಆದರೆ ಅದನ್ನೇ ಮುಂದಿನ ಹಾದಿ ರೂಪಿಸಲು ಬಳಸಿದರೆ ಅದೇ ಸೋಲು ಗೆಲುವಿನ ವೇದಿಕೆ ಆಗುತ್ತದೆ. ಅದು ವಿಡಿಯೋ ಕೊನೆಯ ಹಂತದಲ್ಲಿ ಈಗ ನಾನು ತಿಳಿಸುತ್ತೇನೆ. ಜೀವನದಲ್ಲಿ ಸೋಲು ಎದುರಾಗಿದ್ದರೆ ಅದನ್ನು ತೊಡೆದು ಹಾಕಿ ಸೋಲನ್ನು ಸ್ವೀಕರಿಸಿ ಸಾಧನೆಗೆ ತಲುಪುವ 5 ಸೂತ್ರಗಳನ್ನು ಗಮನವಿಟ್ಟು ಈಗ ಕೇಳು. ಮೊದಲನೇದಾಗಿ, ನಿನ್ನ ಗುರಿಯನ್ನ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಬೇರೂರುವಂತೆ ಮಾಡು. ಮುಂದೆ ಎಲ್ಲಿ ತಲುಪಬೇಕು ಅನ್ನೋದನ್ನು ಸ್ಪಷ್ಟವಾಗಿ ನಿರ್ಧರಿಸು. ಎರಡನೆಯದು, ತಯಾರಿಯನ್ನ ಆರಂಭಿಸು. ಕೇವಲ ಕನಸು ಹೊತ್ತು ಕೂರಬೇಡ, ಅದಕ್ಕಾಗಿ ನಿತ್ಯ ಶ್ರಮಪಡು. ಮೂರನೆಯದಾಗಿ, ಆತ್ಮವಿಶ್ವಾಸವನ್ನ ಬೆಳೆಸು. ನಿನ್ನ ಶಕ್ತಿ ಮತ್ತು ಸಾಮರ್ಥ್ಯದ ಅರಿವು ನಿನಗೆ ಮಾತ್ರ ತಿಳಿದಿದೆ, ಹೊರಗಿನ ಜಗತ್ತಿಗಲ್ಲ. ನಾಲ್ಕನೆಯದಾಗಿ, ನೀನು ಯಾವ ಕನಸು ಕಂಡಿರುವೆಯೋ ಆ ವಿಷಯದಲ್ಲಿ ನಿಷ್ಠೆ ಇಡು. ಏನು ಓದುತ್ತಿರುವೆಯೋ ಅದನ್ನು ಕಲಿಯಬೇಕು. ಇನ್ನು ಐದನೆಯದಾಗಿ, ಎದುರಾಗುವ ಸೋಲನ್ನು ಸ್ವೀಕರಿಸಲು ಸಿದ್ಧವಾಗಿಯೇ ಇರು. ತಪ್ಪು ಮಾಡಿದರೆ ಬೇಜಾರು ಪಡಬೇಡ. ನೀನು ಕಲಿಯುತ್ತಿರುವುದನ್ನು ನೆನಪಿಡು. ಹಾಗೆ ಇನ್ನು ಗೆಲ್ಲಲು ಹೊಸದಾಗಿ ಏನು ಕಲಿಯಬೇಕು ಅನ್ನೋ ಯೋಜನೆ ರೂಪಿಸು. ಗೆಳೆಯ, ಗೆಲುವು ಅಂದರೆ ಏನು ಅಂತ ನೀನು ತಿಳಿದಿರುವೆಯಾ? ಅದು ಜೀವನದ ಸೋಲುಗಳಿಗೆ ಛಲದಿಂದ ಉತ್ತರ ಕೊಡುವುದಾಗಿದೆ. ನೀನು ಸೋತಿದ್ದೀಯಾ, ಪರವಾಗಿಲ್ಲ, ಆದರೆ ನೀನಿನ್ನು ಪ್ರಯತ್ನ ಮಾಡುತ್ತಿದ್ದೀಯಾ. ನಿನ್ನ ಗೆಲುವು ಬರುವ ಸಮಯ ಹತ್ತಿರದಲ್ಲಿದೆ. ಏಕೆಂದರೆ ನೀನು ಹೋರಾಟವನ್ನು ಇನ್ನೂ ನಿಲ್ಲಿಸಿಲ್ಲ. ಮಗ್ನನಾಗಿ ಒಂದೇ ಕಡೆ ಕುಳಿತು ಸಮಯ ಕಳೆಯಬೇಡ. ಸಮಯ ಬಂದಾಗ ನಿನ್ನ ಗೆಲುವು ಎಲ್ಲರಿಗೂ ದೀಪವಾಗಿ ಬೆಳಗಲಿ. ಒಂದು ಸೋಲು, ಎರಡು ಸೋಲು, ಅದು 10 ಸೋಲು ಎದುರಾದರೂ ಅದು ನಿನ್ನ ಜೀವನವನ್ನೇ ವ್ಯರ್ಥ ಮಾಡುವುದಿಲ್ಲ. ಆದರೆ ನಿನ್ನ ಒಂದು ನಿರಾಸೆ, ಹಿಂದೆ ಇಡುವ ಹೆಜ್ಜೆ, ಗುರಿಯಿಂದ ಹಿಂದೆ ಸರಿಯುವ ನಿರ್ಧಾರ, ಇವು ನಿನ್ನ ಭವಿಷ್ಯವನ್ನೇ ನಿಲ್ಲಿಸಬಹುದು. ಹಾಗಾಗಿ ನಾನು ಹೇಳುತ್ತಿರುವೆ, ಸೋಲನ್ನು ನೀನು ಗೆಲ್ಲಲೇಬೇಕು. ಅದಕ್ಕಾಗಿ ನೀನು ತಯಾರಾಗು. ಒಳ್ಳೆಯದಾಗಲಿ. ಧನ್ಯವಾದ.